ಕುತ್ತಿಗೆಯನ್ನ ಕೊಯ್ದು ಬರ್ಬರವಾಗಿ ಹತ್ಯೆಗೈದಿರುವ ಘಟನೆ ಭೀಮಾ ತೀರದಲ್ಲಿ ನಡೆದಿದೆ. vijayapura ಜಿಲ್ಲೆಯ ಇಂಡಿ ತಾಲೂಕಿನ ಬರಗಡಿ ಗ್ರಾಮದ ಹೊರವಲಯದಲ್ಲಿ ರೌಡಿಶೀಟರ್‌ನ ಬರ್ಬರ ಹತ್ಯೆಯಾಗಿದೆ. ಇಪ್ಪತ್ತೊಂಬತ್ತು ವರ್ಷದ ಸಿದ್ದರಾಮ್ ದೋಂಡಿಬಾ ಕ್ಷತ್ರಿ ಬರ್ಬರ ಹತ್ಯೆಯಾಗಿರುವ ದುರ್ದೈವಿ. ದುಷ್ಕರ್ಮಿಗಳು ಹತ್ಯೆಗೈದು ಎಸ್ಕೇಪ್ ಆಗಿದ್ದಾರೆ. ಹಣ ಹಾಗೂ ಹೆಣ್ಣಿನ ವ್ಯವಹಾರ ಹಿನ್ನೆಲೆ ಹತ್ಯೆಗೈದಿರುವ ಬಗ್ಗೆ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ನನ್ನ ಸುಂದರವಾದ ಪುಟಿ. ಪಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಹ್ಮ್ ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ? For me?
Sultan Diamonds and Gold. Your life, your moments. Treasure the golden moments of your life.